ಬರೀ ಹ್ಯಾಂಡಲ್ ಬಾರ್ಗೇನೆ ನಮ್ಮ ಹುಲಿಯವರು ಮೂವತ್ತು ಸಾವಿರದ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ನಮಸ್ಕಾರ ಸ್ನೇಹಿತರೆ, ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶೆಟ್ಟಿ. ಸೊ ಏನಪ್ಪ ವಿಷಯ ಅಂದರೆ, ನಮ್ಮ ಗಾಡಿಗಳಿಗೆ ಅಂದರೆ ನನ್ನ ಗಾಡಿಗೆ ಹುಲಿ ಗಾಡಿಗೆ ಬಾರ್ಕ್ ಬಸ್ಟರ್ಸ್ ನಕಲ್ ಗಾರ್ಡ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ನಕಲ್ ಗಾರ್ಡ್ಗಳನ್ನ ತರಿಸಿದ್ವಿ. ಫುಲ್ ಸೆಟಪ್ ತರಿಸಿದ್ದೀನಿ. ಸೊ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಕ್ಚುಲಿ ಈ ಬಾರ್ಕ್ ಬಸ್ಟರ್ಸಲ್ಲಿ ಏನು ಅಂದರೆ, ನನ್ನ ಗಾಡೀಲಿ ಒಂದು ಸಿಂಪಲ್ ಮೆಥಡಲ್ಲಿರುತ್ತೆ, ಹುಲಿ ಗಾಡೀಲಿ ಒಂದು ಸ್ವಲ್ಪ ಹೈಯರ್ ಹೈಯರ್ ಲೆವೆಲಲ್ಲಿರುತ್ತೆ ಬಾರ್ಕ್ ಬಸ್ಟರ್ಸು. ಸೊ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನಾನು ಏನೇನು ತೊಗೊಂಡಿದ್ದೀನಿ ಬಾರ್ಕ್ ಬಸ್ಟರ್ಸಲ್ಲಿ ಅಂತ ಅಂದ್ಬಿಟ್ಟು. ಬನ್ನಿ. ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು ನಾನು ಬಾರ್ಕ್ ಬಸ್ಟರ್ಸಲ್ಲಿ ಏನೇನು ತರಿಸಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಮೊದಲನೇದಾಗಿ ನಾನು ತೊಗೊಂಡಿರುವಂಥದ್ದು ಬಂದ್ಬಿಟ್ಟು ಬಾರ್ಕ್ ಬಸ್ಟರ್ಸ್ ನಕಲ್ ಗಾರ್ಡು. ಬರೀ ಇದು ಮೆಟಲ್ ಬಾರ್ಸ್ಗಳು ಸ್ನೇಹಿತರೆ. ಇದು ಮೆಟಲ್ ಬಾರ್ಸೇ ಬರೋಬ್ಬರಿ ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಇದೆ. ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನನ್ನ ಗಾಡೀಲಿ ಏನಾಗ್ತಾ ಇದ್ದೀನಿ, ನನ್ನ ಹುಲಿ ಗಾಡೀಲಿ ಏನಾಗ್ತಾ ಇದ್ದೀನಿ ಅಂತ. ಸೊ ಇದೆರಡು ನನ್ನ ಗಾಡೀಲೂ ಹುಲಿ ಗಾಡೀಲೂ ಬಂದೇ ಬರುತ್ತೆ ಇದು ಮೆಟಲ್ ಬಾರ್ಸು. ಸೊ ಈ ಮೆಟಲ್ ಬಾರ್ಸ್ ಬಂದು ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ. ಆಮೇಲೆ ಇದು ಆ ಮೆಟಲ್ ಬಾರ್ಸ್ಗೆ ಇದು ವಿ ಪಿ ಎಸ್ ಗಾರ್ಡ್ಸ್ ಅಂತ ಕರೀತಾರೆ ಸ್ನೇಹಿತರೆ ಇದನ್ನು. Yellow colour, pink colour, white colour, red colour, ತುಂಬ ಕಲರ್ಗಳು ಬರ್ತವೆ. ಸೊ ಇದು ನಮ್ಮ ಹುಲಿಯವರು ಸೆಲೆಕ್ಟ್ ಮಾಡಿರುವಂಥ ಕಲರ್ ಇದು ಯೆಲ್ಲೋ ಕಲರು. ಇದ್ರ ಪ್ರೈಸಿಂಗ್ ಬಂದ್ಬಿಟ್ಟು ನಾಲ್ಕು ಸಾವಿರದ ಆರುನೂರು ರೂಪಾಯಿ ಸ್ನೇಹಿತರೆ, ನಾಲ್ಕು ಸಾವಿರದ ಆರುನೂರು ರೂಪಾಯಿ ಬರ್ತದೆ. ಆ್ಯಂಡ್ ಇನ್ನೊಂದು ಇದು ನಾನು ಸೆಲೆಕ್ಟ್ ಮಾಡಿರುವಂಥ ಕಲರು ರೆಡ್ಡು. ಅಬ್ಸಲ್ಯೂಟ್ಲಿ ಗೊತ್ತೇ ಗೊತ್ತಿರುತ್ತೆ ನನ್ನ ಇನ್ಸ್ಟಾಗ್ರಾಮ್ ನೋಡೋರಿಗೆ, ನನ್ನ ಯೂಟ್ಯೂಬ್ ನೋಡೋರಿಗೆ, ರೆಡ್ಡು ಬ್ಲ್ಯಾಕು ತೊಗೊಳ್ತಾನೆ ಇರ್ತೀನಿ. ಸೊ ಇದು ಕಂಪ್ಲೀಟ್ ಬರುತ್ತೆ. ಇದು ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ನು. ಆಮೇಲೆ ಹುಲಿ ಅವ್ರದ್ದು ಯೆಲ್ಲೋ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ನು ಸ್ನೇಹಿತರೆ. ಸೊ ಇದು ನಾಲ್ಕು ಸಾವಿರದ ಆರುನೂರು ರೂಪಾಯಿ ಆಗ್ತದೆ. ಸೊ ಸ್ನೇಹಿತರೆ, ಇದು ವೈಬ್ರೇಷನ್ ಕಮ್ಮಿ ಮಾಡುತ್ತೆ. ಆ್ಯಂಡ್ ಹ್ಯಾಂಡಲ್ ಬಾರಲ್ಲಿ ಒಂದು ಸ್ವಲ್ಪ compare to other bar ends ಇದೊಂದು ಸ್ವಲ್ಪ ಕಮ್ಮಿ ಮಾಡುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇದ್ರ ಬೆಲೆ ಬಂದ್ಬಿಟ್ಟು ಐದು ಸಾವಿರದ ಒಂಬೈನೂರು ರೂಪಾಯಿ ಸ್ನೇಹಿತರೆ. ಐದು ಸಾವಿರದ ಒಂಬೈನೂರು ಇಲ್ಲ ಅಥವಾ ಐದು ಸಾವಿರದ ಆರುನೂರು ರೂಪಾಯಿ. ಇದು ನನ್ನ ಗಾಡೀಲೂ ಹುಲಿ ಗಾಡೀಲೂ ಎರಡು ಗಾಡೀಲೂ ಇರ್ತದೆ. ಆಮೇಲೆ ಇನ್ನೊಂದು ಮೇಜರ್ ಅಪ್ಗ್ರೇಡು ಹುಲಿ ಗಾಡಿಯವ್ರಿಗೆ ಮಾಡ್ತಾ ಇರೋದು ಇಂಡಿಕೇಟರ್ಸು. ನೋಡ್ತಾ ಇರ್ಬೋದು, L E D amber light indicator. ಇದು ಬರೀ ಇಂಡಿಕೇಟರ್ ಮಾತ್ರ, ಇದರಲ್ಲಿ ಡಿ ಆರ್ ಎಲ್ಸು ಬರುತ್ತೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಬರೋಬ್ಬರಿ ಆರು ಸಾವಿರದ ನಾನ್ನೂರು ಚಿಲ್ಲರೆ ಇದೆ. ಇದು ಸಪ್ರೇಟಾಗಿ ನೀವು ಇಂಡಿಕೇಟ್ರದ್ದು ಕಂಟ್ರೋಲರ್ ಒಂದು ವೈರ್ ಬರುತ್ತೆ, ಅದೊಂದು ತೊಗೊಬೇಕು. ಆಮೇಲೆ ವೈರಿಂಗ್ ಸಪ್ರೇಟಾಗಿ ಮಾಡಿಸ್ಬೇಕು. ಆಮೇಲೆ ಈ ಇಂಡಿಕೇಟ್ರ್ ಹಾಕ್ಸೋಕ್ಕೆ ಈ ವಿ ಪಿ ಎಸ್ ಗಾರ್ಡ್ಸಲ್ಲಿ ನೀವು ಮೂರು ಹೋಲ್ ಮಾಡಿಸ್ಬೇಕು. ಆ ಮೂರು ಹೋಲ್ ಮಾಡೋದಕ್ಕೆ ಇದರೊಳಗಡೆ ನಿಮಗೆ ಗೈಡ್ ಕೊಟ್ಟಿರ್ತಾರೆ, ಆ ಥರ ಮಾಡಿಸ್ಬೇಕು, ಅದನ್ನ ನೋಡ್ಕೊಂಡು ಮಾಡಿಸ್ಬೇಕು. ಆಮೇಲೆ ಇದು ಸ್ಕಿಡ್ ಪ್ಲೇಟ್ ಸ್ನೇಹಿತರೆ, ಇದು ಬಂದು ಸಾವಿರದ ಎಂಟುನೂರು ಚಿಲ್ಲರೆ ಅನಿಸುತ್ತಿದು, ಸಾವಿರದ ಎಂಟುನೂರು ಚಿಲ್ಲರೆ ಇದು ಸ್ಕಿಡ್ ಪ್ಲೇಟು. ಯಾಕಂದರೆ ಈ ಸ್ಕಿಡ್ ಪ್ಲೇಟ್ ಎಲ್ಲಿ ಬರುತ್ತೆ ಅಂದರೆ, ಈ ಬಾರ್ ಎಂಡ್ ಅರ್ಧ ತೋರಿಸ್ ಬರುತ್ತಲ್ಲ, ಅದರಲ್ಲಿ ಆಚೆಯಿಂದ ಹೋಲಿಂದ ಸ್ಟೀಲ್ವರೆಗೂ ಸ್ವಲ್ಪ ಕವರ್ ಆಗಂಗೆ ಇದು ಬರುತ್ತೆ. ಸೊ ನಿಮ್ಮ ನಾನು ನಿಮ್ಗೆ ಬರೀ ಇದನ್ನು ಆಕ್ಸೆಸರೀಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಇನ್ಸ್ಟಾಲೇಷನ್ ವೀಡಿಯೋನ ನಾನು ಸಪ್ರೇಟಾಗಿ ತೋರಿಸ್ತೀನಿ ನಾನು, don't worry. Separate installation video ಬೇಕು ಅಂದರೆ ಕಮೆಂಟ್ ಮಾಡಿ. ಆಮೇಲೆ ಇನ್ನೊಂದು ಇಂಡಿಕೇಟ್ರ್ ಫಿಕ್ಸ್ ಮಾಡಿದಾಗ ಅದಕ್ಕೆ ಕಂಟ್ರೋಲರ್ಗಳಿವು. ಅಂದರೆ ವಾಟ್ಸ್ಗಳು ಬೇರೆ ಬೇರೆದಿರುತ್ತೆ, ಆಮೇಲೆ ಸುಮ್ಮನೆ ಇಂಬ್ಯಾಲೆನ್ಸ್ ಆದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಈ ರೆಸಿಸ್ಟರ್ಗಳನ್ನ ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ನೋಡ್ತಾ ಇರ್ಬೋದು, ಇದು ರೆಸಿಸ್ಟರ್ಸು, ರೆಸಿಸ್ಟರ್ ಯೂಸ್ ಮಾಡ್ತಾರೆ. ಆಮೇಲೆ ಮೇಜರ್ ನಮ್ಮ ಮೇಯ್ನು ನನ್ನ ಗಾಡಿಗೆ ಬಾರ್ಕ್ ಬಸ್ಟರ್ಸ್ ಅನ್ನೋದನ್ನು ನಾನು ಹಾಕ್ಸಿದ್ದಿದ್ದು ಇದೊಂದು ಸ್ನೇಹಿತರೆ. ಗ್ರಿಪ್ಪರ್ಸು ನೆಕ್ಸ್ಟ್ ಲೆವೆಲ್ ಇದೆ. ಆ್ಯಕ್ಚುಲಿ ಓಡಿಸಾಡಿದ್ದೀವಿ, ಒಂದು ಏಳು ಸಾವಿರ ಎಂಟು ಸಾವಿರ ಓಡಿಸಾಡಿದ್ವಿ. ಗ್ರಿಪ್ಪರ್ ಈಗಲೂ ಚೆನ್ನಾಗಿದೆ, ಬಟ್ ಇದೆಲ್ಲ ಒಂದು ಸ್ವಲ್ಪ ಇದಾಗ್ಬಿಡುತ್ತೆ. ಗ್ರಿಪ್ಪರ್ಸ್ಗಳು ಮಾರ್ಕೆಟಲ್ಲಿ ತುಂಬ ಇದೆ ಸ್ನೇಹಿತರೆ. ಬಟ್ ಆ್ಯಕ್ಚುಲಿ ಹುಲಿಯವರು ತುಂಬ ಹೋಮ್ವರ್ಕ್ ಮಾಡ್ತಾರೆ. So this is the best grippers ಅಂತ ಅವರೇ ಹೇಳ್ತಾರೆ. ಸೊ ಅದಕ್ಕೆ ನಾನು ಬಾರ್ಕ್ ಬಸ್ಟರ್ಸ್ನ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ಹುಲಿ ಗಾಡೀಲಿ ಏನು ಬರ್ತಾಯಿದೆ ಅಂದರೆ ಒಂದು ಬಾರ್ಕ್ ಬಸ್ಟರ್ಸ್ದು ಮೆಟಲ್ದಿದು, ಆಮೇಲೆ yellow colour W P S ಒಂಬತ್ತು ಸಾವಿರದ ನಾನ್ನೂರು, ನಾಲ್ಕು ಸಾವಿರದ ಆರುನೂರು, ಆಮೇಲೆ ಸಾವಿರದ ಮುನ್ನೂರು, ಆಮೇಲೆ ಈ ಬಾರ್ ಎಂಡ್ಸು ಐದು ಸಾವಿರದ ಒಂಬೈನೂರು, ಆಮೇಲೆ ಇಂಡಿಕೇಟ್ರು ಆರು ಸಾವಿರ, ಆಮೇಲೆ ಈ ಗ್ರಿಪ್ಪರ್ಸು, ಆಮೇಲೆ ಈ ಸ್ಕಿಡ್ ಪ್ಲೇಟು ಒಟ್ಟು ಸೇರಿ ಇಷ್ಟು ಐಟಮ್ಗೆ ಸ್ನೇಹಿತರೆ ಮೂವತ್ತು ಸಾವಿರದ ಆರುನೂರು ರೂಪಾಯಿ. ಏನೇನು ಹೇಳಿ, ಒಂದು skid plate, gripper, indicator light, ಆಮೇಲೆ ಇದು ಇಂಡಿಕೇಟರ್ ರೆಸಿಸ್ಟರ್ದು ಹಾಕಲಿಕ್ಕೆ, ಅಂದರೆ ವಾಟ್ಸ್ ಏನಾದ್ರು ಇದಾದರೆ ಹೇಳಿದ್ನಲ್ಲ ಆವಾಗಲೇ, ಅದನ್ನು ಹಾಕಲಿಕ್ಕೆ, ಆಮೇಲೆ ವಿ ಪಿ ಎಸ್ ಗಾರ್ಡ್ಸು, ಆಮೇಲೆ ಬಾರ್ ಎಂಡ್ಸು. ಬಾರ್ ಎಂಡ್ಸು ತುಂಬ ತೂಕ ಇದೆ ಗುರು, ಇದು ಭಾರಿ ತೂಕ ಇದೆ. ಆಮೇಲೆ ಈ ಮೆಟಲ್ ಗಾರ್ಡ್. ಸೊ ಇಷ್ಟಕ್ಕೇ ನಮ್ಮ ಹುಲಿ ಗಾಡಿ ಹ್ಯಾಂಡಲ್ ಬಾರ್, ಬರೀ ಆ ಹ್ಯಾಂಡಲ್ ಬಾರ್ ಪೊಸಿಷನ್ಗೇ ಮೂವತ್ತು ಸಾವಿರ ರೂಪಾಯಿ ಇದೆ ಸ್ನೇಹಿತರೆ. ನಾನು ಇದರಲ್ಲಿ ಎಲ್ಲನೂ ಹಾಕಿಸ್ತಾ ಇಲ್ಲ. ನಾನು ಹಾಕಿಸ್ತಾ ಇರೋದು ಬಂದು ಸೇಮ್ ಆ್ಯಸ್ it is ಒಂದು ಮೆಟಲ್ ಗಾರ್ಡು, ಒಂದು W V P S guard, ಒಂದು ಬಾರ್ ಎಂಡು, ಆಮೇಲೆ ಒಂದು ಗ್ರಿಪ್ಪರ್. ನಂದಿಷ್ಟೇ ಸ್ನೇಹಿತರೆ, ನಂದಿದು ಬೇಸಿಕ್ಕು. ನಾನು ನಿಧಾನಕ್ಕೆ ತೊಗೊತೀನಿ. ಅಂದರೆ ಇವಾಗ ಸದ್ಯಕ್ಕೆ ನನಗಿದು ಸಾಕು, ಯಾಕಂದರೆ ಆಮೇಲೆ ಇನ್ನೂ ಒಂದು ಸ್ವಲ್ಪ ಏನೇನೋ ಮಾಡಬೇಕು, ತುಂಬ ಕೆಲಸಗಳಿವೆ. ಸೊ ನನ್ನ ಐಟಮ್ ಒಂದು ಒಂದು ಎರಡು ಮೂರು ನಾಲ್ಕು ನಾಲ್ಕು ಐಟಮ್ ಅಷ್ಟೇ. ಅಣ್ಣಂದು ಬಂದು ಬರೀ ಹ್ಯಾಂಡಲ್ ಬಾರ್ಗೇ ನಮ್ಮ ಹುಲಿಯವರು ಮೂವತ್ತು ಸಾವಿರದ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ, ಬರೀ ಒಂದು ಹ್ಯಾಂಡಲ್ ಬಾರ್ ಪ್ರಾಪರ್ ಸೆಟಪ್ಗೆ. ಆಮೇಲೆ ಹ್ಯಾಂಡಲ್ ಬಾರು ಚೇಂಜ್ ಆಗ್ತಾಯಿದೆ. ಅದು ಬಂದ್ಬಿಟ್ಟು ಆರ್ ಒ ಬಿ ಅಂತ, ರಿಪಬ್ಲಿಕ್ ಆಫ್ ಬೈಕರ್ಸು ಕೊಚ್ಚಿಯಿಂದ ನಾನು ತರಿಸ್ಕೊಂಡಿದ್ದೀನಿ. ಹ್ಯಾಂಡಲ್ ಬಾರ್ ತುಂಬ ಚೆನ್ನಾಗಿದೆ. ನಾನು ಅದನ್ನು ಕೊಟ್ಟಿದ್ದೀನಿ ನಮ್ಮ ಅರವಿಂದ್ಗೆ ಮಾಡ್ಕೊಡೋಕ್ಕೆ. ಸೊ ಅದೊಂದು ಮಾಡ್ತಾಯಿದ್ದಾರೆ. ಸೊ ನಾನು ಇದನ್ನು ಹೋಗ್ಬಿಟ್ಟು ಟೈಮ್ ಆದಾಗ ಅಲ್ಲಿ ಕೊಟ್ಟು ಇನ್ಸ್ಟಾಲೇಷನ್ ಮಾಡಿಸ್ಕೊಬೇಕು. ಈ ಮಾನ್ಸೂನ್ ರೈಡ್ಗೆ ಸ್ವಲ್ಪ ಹ್ಯಾಂಡಲ್ ಬಾರಲ್ಲಿ ಒಂದು ಸ್ವಲ್ಪ ಮೇಜರ್ ಅಪ್ಗ್ರೇಡ್ ಆಗ್ತಾಯಿದ್ದೀವಿ. ಸೊ ಇದೊಂದು ಮಾಡಿದ್ರೆ ನಮ್ಮ ಗಾಡೀಲಿ ಅಂಥದ್ದು ಏನೂ ಇಲ್ಲ ಅಂತ ಅನಿಸುತ್ತೆ. ಏನಾದ್ರು ಬೇರೆ ಇದ್ದರೆ ನೀವು ಸಜೆಸ್ಟ್ ಮಾಡಿ. ನಮ್ಮ ಗಾಡೀಲಿ ಬರೀ ಒಂದೇ ಒಂದು ಚೇಂಜ್ ಮಾಡಬೇಕು ಅಂದರೆ ಬರೀ ಇಂಡಿಕೇಟ್ರ್ಗಳು ಮಾತ್ರ. ಅದನ್ನು ನೋಡೋಣ, ಇಂಡಿಕೇಟ್ರ್ ಆದರೂ ತರ್ಸೋಣ ಬೇರೆ ಕಡೆಯಿಂದ. ಸೊ ನನ್ನ ಬಾರ್ಕ್ ಬಸ್ಟರ್ ಸೆಟಪ್ ಇದು ಅಂತ ತಿಳ್ಸೋಕ್ಕೆ ನಿಮಗೆ ಹೇಳಿದೆ. ಸೊ ಬೇರೆ ಏನಾದ್ರು ನಕಲ್ ಗಾರ್ಡ್ಗಳು ನಿಮಗೆ ಗೊತ್ತಿದ್ರೆ ಇದಕ್ಕಿಂತ ಲೋ ಕಾಸ್ಟಲ್ಲಿ ಚೆನ್ನಾಗಿರೋದು ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈಗ ನಾನು ತೊಗೊಂಡಿರೋದು ಏನಕ್ಕೆ ಅಂದರೆ ಸುಮಾರು ಮೂರು ವರ್ಷದಿಂದ ನಾನು ಈ ಬೈಕಿಂಗ್ ಫೀಲ್ಡಲ್ಲಿದ್ದೀನಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಆಗ್ತಾ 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 ಕ್ವಾಲಿಟಿ ಪ್ರಾಡಕ್ಟ್ಸ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನನಗೆ ಸ್ವಲ್ಪ ನಮ್ಮ ಅಣ್ಣ ತಿಳಿಸ್ಕೊಟ್ರು. ಯಾಕಂದರೆ ನಾನು ಆಲ್ರೆಡಿ ಮೂರಿಂದ ನಾಲ್ಕು ಆಕ್ಸಿಡೆಂಟ್ ಆಯಿತು. ಲಾಸ್ಟ್ ಟೈಮಲ್ಲಿ ಕುಣಿಗಲಲ್ಲೇ ಆಕ್ಸಿಡೆಂಟ್ ಆಗಿದ್ದಾಗ ನಕ್ಕಲ್ ಗಾರ್ಡು, ಹ್ಯಾಂಡಲ್ ಬಾರ್ ಎಲ್ಲ ಕೈಗೆ ಬಂತು. ಬಟ್ ಆ ನಕ್ಕಲ್ ಗಾರ್ಡು ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಅದೇ ಕಾಪಿದು ತೌಸಂಡ್ ರುಪೀಸ್ ಬರುತ್ತಲ್ಲ ಅಂಥದ್ದು. ಆಮೇಲೆ ಎ ಸರ್ವಿಸಲ್ಲೇ ಒಂದು ಕಾಪಿ ಬರುತ್ತೆ, ಅದು ಚೆನ್ನಾಗಿದೆ ನನ್ನ ಪ್ರಕಾರ. ಯಾಕಂದರೆ ನಮ್ಮ ಹುಲಿಯವರು ಯೂಸ್ ಮಾಡ್ತಾಯಿದ್ರು, ಅದು ಬಂತು. ಈಗ ಅವ್ರದ್ದು ಒಂದು ಸ್ವಲ್ಪ ಅದು ಕಟ್ಟಾಯಿತು, ಅದಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಇದು ಬಾರ್ಕ್ ಬಸ್ಟರ್ಸ್ ಎಲ್ಲ ತರಿಸಿದ್ವಿ. ಒಟ್ಟು ಈ ಸೆಟಪ್ಗೆ ಫುಲ್ಲು ಒಂದು ಐವತ್ತಾಗುತ್ತೆ ಅಂತ ಅಂದ್ಕೊಳ್ಳಿ. ನಿಮಗೆ ಪ್ರೈಸ್ ಹೇಳಿದ್ದೀನಿ, ಅಣ್ಣಂದು ಏನು ಹೇಳಿದ್ದೀನಿ ಆ ಐಟಮ್ನ ಮೈನಸ್ ಮಾಡಿಕೊಂಡ್ರೆ ಮಿಕ್ಕಿದ್ದು ಬಾರ್ಕ್ ಬಸ್ಟರ್ಸ್ ಪ್ರೈಸು ನಂದಾಗುತ್ತೆ. ಸೊ ಕಮೆಂಟಲ್ಲಿ ತಿಳಿಸಿ ಈ ಅಪ್ಗ್ರೇಡು ವರ್ತಿದೆಯಾ ವರ್ತಿಲ್ವ ಅಂತ. ನನ್ನ ಪ್ರಕಾರ ವರ್ತಿದೆ. ತುಂಬ ಜನಕ್ಕೆ ಬಡ್ಜೆಟಲ್ಲಿ ಸಜೆಷನ್ಸ್ ಕೊಡೋರು ಯಾರು ಇದ್ದರೆ ನನ್ನ ಫಾಲೋವರ್ಸು ಕೊಡ್ಬೋದು, ಇಲ್ಲ ನಾನು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಜನಕ್ಕೆ ತಿಳಿಸ್ತೀನಿ. ನನಗಿದು ನನ್ನ ಗಾಡಿ ನಾನು ಮಾಡಿಸಿರೋ ಮಾಡಿಫಿಕೇಷನ್ಸ್ಗೆ ಈ ಸೇಫ್ಟಿ ಬೇಕೇ ಬೇಕು, ಮೇಜರ್ ಸೇಫ್ಟಿ. ಯಾಕಂದರೆ ನಮ್ಮ ಯಾರು ನಮ್ಮ ಅರ್ಜುನ್ ಅವ್ರು ಯೂಸ್ ಮಾಡ್ತಾಯಿದ್ದಾರೆ ಬಾರ್ಕ್ ಬಸ್ಟರ್ಸ್ನ, ಅವರು ರಂಬಿ ಕಾರಲ್ಲಿ ಯೂಸ್ ಮಾಡ್ತಾಯಿದ್ರು, ಬೀಳಲಿಲ್ಲ. ಬಟ್ ಅವ್ರು ಹೇಳೋ ಪ್ರಕಾರ ತುಂಬ ಲೈಟ್ ವೆಯ್ಟ್ ಇದೆ, ಚೆನ್ನಾಗಿದೆ, ತುಂಬ ಕ್ವಾಲಿಟಿ ಸೂಪರ್ವಾಗಿದೆ ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಹುಲಿ ಎಲ್ಲ ತರಿಸಿದ್ವಿ. ಆಮೇಲೆ ಹುಲಿ ಅವ್ರಿಗೆ ಬೈಕಿಂಗ್ ಗ್ಯಾಂಗ್ ಅವರು ಅವ್ರು ತುಂಬ ಜನ ಬಾರ್ಕ್ ಬಸ್ಟರ್ಸ್ ಯೂಸ್ ಮಾಡ್ತಾಯಿದ್ದಾರೆ. ಸೊ ಅವರು ನಾನು ಇಬ್ಬರು ಡಿಸೈಡ್ ಮಾಡಿ ತರ್ಸೋಣ ಅಂತ ಹೇಳಿ ಬಾರ್ಕ್ ಬಸ್ಟರ್ಸ್ನ ಇಷ್ಟು ಐಟಮ್ನ ತರಿಸಿದ್ದೀವಿ. ನೋಡೋಣ ಇನ್ಸ್ಟಾಲೇಷನ್ ಆದಮೇಲೆ ಹೇಗೆ ಬರುತ್ತೆ, ನಮ್ಮ ಗಾಡಿಗಳು ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟು ನನ್ನ ಇನ್ಸ್ಟಾಲೇಷನ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, good bye. Subscribe ಮಾಡೋದು ಮಾತ್ರ ಮರಿಬೇಡಿ, ಎಲ್ರಿಗೂ ಶೇರ್ ಮಾಡಿ.